ಹಲಗಾ ಗ್ರಾಮದಿಂದ ಮಚ್ಚೆ ಗ್ರಾಮದವರೆಗೂ ಹೆದ್ದಾರಿ ಕಾಮಗಾರಿಗೆ ನ್ಯಾಯಾಲಯದಲ್ಲಿ ತಡೆಯಾಜ್ಞೆ ನೀಡಿದ್ರೂ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಿಯವರು ಅಲಾರವಾಡದಲ್ಲಿ ಕಾಮಗಾರಿ ಆರಂಭಿಸುವುದನ್ನು ವಿರೋಧಿಸಿ ಮಂಗಳವಾರ ರೈತರು ಜೆಸಿಬಿ ಮೇಲೆ ಕಲ್ಲು ಎಸೆದು ಗುತ್ತಿಗೆದಾರನ ಮೇಲೆ ಹಲ್ಲೆ ಮಾಡಲು ಪ್ರಯತ್ನಿಸಿ ಆಕ್ರೋಶವನ್ನ ವ್ಯಕ್ತಪಡಿಸಿ ಪ್ರತಿಭಟನೆಯನ್ನ ನಡೆಸಿದ್ರು.
ಅದು 1 ಎಕರೆ ಹೊಲ ರೀ. ಅದ್ರ ಒಳಗೆ ನಾವು 5 ಜನ ಹೊಟ್ಟಿಲೆ 10 ಮಕ್ಕಳು ಅದಾವ್ರಿ. ಮತ್ತು ಅದು ಹಿರಿಯರು ಇದ್ದಿದ್ದ ಈಗೆಲ್ಲ ಅವ್ರು ಇರೋ ಹಂಗೆ ಪೊಸಿಷನ್ ಇಲ್ಲ ಇಲ್ಲ, ಅಷ್ಟು ಟೆನ್ಷನ್ ಮಾನಸಿಕ ಮಾಡ್ಕೊಂಡು ಹುಚ್ಚರಂಗೆ ಆಗಿದ್ದಾರೆ ರೀ ಸರ್ ಅವ್ರು. ಮತ್ತು ಇನ್ನು ಮುಂದೆ ಸರ್ಕಾರ ಹಿಂಗೆ ಇದ್ದಿದ್ದು ಹೊಲ ಕಿಸ್ಕೊಂಡ್ರೆ ನಾಳೆ ನಮ್ಮ ಹೆಂಗೆ ಏನು ಬದುಕೋದ್ರಿ ನಾವು, ಏನು ತಿನ್ನೋದ್ರಿ? ಏನು ಕೊಟ್ಟಿದ್ದಾರೆ ರೀ ಸರ್? ಏನೂ ಕೊಟ್ಟಿಲ್ಲ ರೀ ಸರ್ ಪರಿಹಾರ. ಈಗ ನಮ್ಮ ಮಕ್ಕಳ ಮರಿ ನಾವು ಕೊಂಡು ತಂದು ಬದುಕಾತೀವ್ರಿ ಸರ್. ಮತ್ತು ಇರೋದು ಒಡಿಲ್ದಾರಿ, ಎಲ್ಲರೂ ಹುಚ್ಚರಾಗಿದ್ದಾರೆ. ಈಗ ಹೆಂಗೆ ಬದುಕೋದ್ರಿ? ಇದು ನೋಡ್ರಿ ಇಲ್ಲಿ ರಾತ್ರಿ 12 ಗಂಟೆಗೆ 1 ಗಂಟೆ ಮಟ್ಟ ನಾವು ಹುಡ್ಕ್ಯಾಡೋದು ನಮ್ಮ ಮನುಷ್ಯಾಗ. ಹಾಂ ಫೋಟೋ ನೋಡ್ರಿ ಇಲ್ಲಿ ರಾತ್ರಿ ಮಕ್ಕಳ ಮರಿ ಇಷ್ಟು ಎಲ್ಲ ಮನೆಗಳು ಎಷ್ಟು ಹುಡುಗರು ಅದಾವ ಅಷ್ಟು ಮಕ್ಕಳು ಎಲ್ಲರೂ ಹುಚ್ಚರಗತ್ತೆ ನಾವು ಕಾಯ್ಕೊಂತಿರೋದು ಎತ್ತರಗೋಸ್ಕರ, ನಮ್ಮ ಹೊಲದಗೋಸ್ಕರ. ವರ್ಷಕ್ಕೆ ನಮ್ಮ ಎಕರೆ ಎಕರೆ ಒಂದು 15 16 ಚೀಲ ಆಗ್ತೈತ್ರಿ. ಮತ್ತು ಅದ್ರೊಳಗೆ ಬ್ಯಾರೆ ಚೀಸ್ ರೀ, ಇದು ಎರಡೆರಡು ಹಾಂ ಜೋಳ ಮಸೂರ ಇದೆಲ್ಲ ಬರ್ತೈತ್ರಿ.
ಎರಡೆರಡು ಬೇರೆ ಬೆಳೆ, ಎರಡು ಮೂರು ಬೆಳೆ.
ಈ ಇಂಥ ಭೂಮಿ ನಮಗೆ ಯಾವಲ್ಲೇನು ಸಿಗಂಗಿಲ್ಲ ರೀ ಸರ್. ಹಿಂಗೆ ಮಾಡಿ ನಮ್ಮ ಮಾಮ ಸುದ್ದ ರೈತ ಆತ್ಮಹತ್ಯೆ ಮಾಡ್ಕೊಂಡಾರ್ರಿ. ಇಷ್ಟು ವರ್ಷ ನಾವು ಇನ್ನೂ ಎಷ್ಟು ವರ್ಷ ನಮ್ಗೆ ಕಾಡ್ತೇರಿ? ನಮ್ಮ ಇದ್ದಿದ್ದು ಹೊಲ ಎಷ್ಟು ವರ್ಷ ಕಾಸ್ಕೋತೀರಿ ನೀವು? ನಮ್ಮ ಹೆಸರು ಲಕ್ಷ್ಮಿ ಮರ್ಯಾಕಚೆ.
ಇವ್ರು 11ರಾಗಿಂತ್ರ ನಮ್ಮ ಹೋರಾಟ ಚಾಲೂ ಐತಿ. 2002ರಾಗಿಂತ್ರ ಅವ್ರು ಒಳಗಿಂದೊಳಗೆ ಹುನ್ನಾರ ಚಾಲೂ ಐತಿ ಇವ್ರದ್ದು. SM Krishna CM ಇದ್ದ ನಗರ ಅಭಿವೃದ್ಧಿ ಕೈ ಸರ್ವೆ ಮಾಡಿಸಿದಾಗ 50 ಫೂಟ್ ಎರಿ ಮಣ್ಣು ಐತಿ, ರಸ್ತಾ ಸೂಕ್ತಲ್ಲ ಅಂತ ಸರ್ಟಿಫಿಕೇಟ್ ಐತಿ. ಅದನ್ನು ಪಾಲನೆ ಮಾಡ್ಬೇಕು. ಅದು ಸರ್ಕಾರನ, ಯಾವುದೋ ಸರ್ಕಾರ ಇರಲಿ. ಮತ್ತು ಈ ಥರ ಇವ್ರಿಗೆ ಗೊತ್ತಿಲ್ದಂಗೆ ಇದೇ ಜಿಲ್ಲಾ ಉಸ್ತುವಾರಿ ನಮ್ಮ ಸತೀಶ್ ಸಾವ್ಕಾರ. ಇಲ್ಲಿ BJP ಸರ್ಕಾರ ಇದ್ದಾಗ ಈ ಸ್ಪಾಟಿಗೆ ಬಂದು ನೋಡ್ಕ್ಯಾರ, ಇದನ್ನು ಮಾಡೋದು ಕಾನೂನು ಬಾಹಿರ ಐತಂತ ಅಂದವ್ರ. ಈಗ ದಿಢೀರ್ನ ಅವರ ಲೋಕೋಪಯೋಗಿ ಸಚಿವರು ಅದಾರು, ಏನ ಅವರ ಈ ಥರ ಇದನ್ನು ಮಾಡಾಕ ಇಲ್ಲಿ ರೈತರನ್ನ, ಯಾಕಂದ್ರೆ ಅವ್ರ ಮ್ಯಾಲೆ ಭಾಳ ಅಭಿಮಾನ ಗೌರವ ಐತಿ. ಯಾಕಂದ್ರೆ ಒಂದು ಜಿಲ್ಲಾ ಉಸ್ತುವಾರಿಯವರು ಎಲ್ಲ ವರ್ಗದ ಜನರಿಗೆ ಒಂದು ಅನ್ಯೋನ್ಯವಾಗಿ ನಡ್ಕುವಂಥ ಒಂದು ಉಸ್ತುವಾರಿ ಸಚಿವರು ಅದಾರ. ಯಾಕಂದ್ರೆ ಇಡೀ ಅವ್ರ ಸಚಿವರಿದ್ದರು, ಅವ್ರ ಸಚಿವರದಲ್ಲಿ ಏನು ಒಂದು ಗೋರ್ಮೆಂಟ್ ಕ್ವಾರ್ಟರ್ಸ್ ಕೊಟ್ಟತ್ಲ, ಅಲ್ಲಿ ಊಟದ ಸಹಿತ ಮನುಷ್ಯರು ಅನ್ನದಾನ ಶ್ರೇಷ್ಠದಾನ, ಇಂಥ ಒಳ್ಳೆಯ ಮನಸ್ಸಿದ್ದಂಥ ಸಚಿವರು ಅದಾರು. ದಯವಿಟ್ಟು ಈ ಜಿಲ್ಲೆ ಜನ, ನಾವೇನು ಪಾಕಿಸ್ತಾನದವರಲ್ಲ, ಈ ಜಿಲ್ಲೆ ರೈತರದವು, 2-2 ಎಕರೆ ಹೊಂದಿದವ್ರದವು, 50 ಎಕರೆ ಜಮೀನಿಲ್ಲ ಇಲ್ದವ್ರು ನಾವು ಇದ್ದವ್ರು ನಾವಲ್ಲ. ನಿಮಗೆ ಈ ರೈತರ ಮೇಲೆ ಅಭಿಮಾನ ಗೌರವ ಇದ್ರ ಈ ರಸ್ತಾ ರದ್ದುಗೊಳಿಸ್ಬೇಕು. ವರ್ಕ್ ಆರ್ಡರ್ ಆಗಿದ್ದು ಬೇರೆ ಕಡೆ ಐತಿ, ರಿಂಗ್ ರೋಡ್ ಅದನ್ನು ಮಾಡ್ಕ್ಯಾರ. ಇಲ್ಲಿ ರೈತ ಕುಲನ್ನ ಬೆನ್ನಿಗೆ ನಿಂತ ರೈತ ಕುಲ ಕಾಪಾಡ್ಬೇಕಂತೇಳಿ ಈ ಮಾಧ್ಯಮದ ಮೂಲಕ ಅವರಿಗೆ ಉಸ್ತುವಾರಿ ಸಚಿವರಿಗೆ ವಿನಂತಿ ಮಾಡ್ಕೋತಾನೆ ನಾನು. ನೇಗಿಲಯೋಗಿ ರೈತ ಸಂಘ ರಾಜ್ಯಾಧ್ಯಕ್ಷ ರವಿ ಪಾಟೀಲ್.
ಕೃಷಿ ಜಮೀನಿನಲ್ಲಿ ಹೆದ್ದಾರಿ ನಿರ್ಮಾಣವಾದ ವಿವಾದ ಕಳೆದ 11 ವರ್ಷದಿಂದ ನ್ಯಾಯಾಲಯದಲ್ಲಿ ಕಾನೂನು ಹೋರಾಟವನ್ನ ರೈತರು ನಡೆಸಿದ್ದಾರೆ. ನ್ಯಾಯಾಲಯದಲ್ಲಿ ತಡೆಯಾಜ್ಞೆ ತೆರವುಗೊಂಡಿದೆ. ಆದರೆ ಕಾಮಗಾರಿ ಆರಂಭಿಸಿ ಎಂದು ನ್ಯಾಯಾಲಯ ಹೇಳಿಲ್ಲ. ಯಾರನ್ನ ಕೇಳಿ ಕಾಮಗಾರಿ ಆರಂಭಿಸಿದ್ದೀರಿ ಎಂದು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳ ವಿರುದ್ಧ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳ ಕಾರಿಗೆ ಮುತ್ತಿಗೆ ಹಾಕಿದ ರೈತರು ಕಾಮಗಾರಿ ಆರಂಭದ ದಾಖಲಾತಿ ತೋರಿಸಿ ಎಂದು ಕಾರ್ ಎದುರು ಕುಳಿತುಕೊಂಡು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ಮುಂದೆ ಅಲ್ರಿ, ಹಿಂದಿರ್ಲಿ.
ಹಾ, ಇಲ್ಲೇ ಇರಲಿ ಸರ್, ನಾವು ಅದಕ್ಕೆ ಏನ್ ಮಾಡಲ್ಲ.
ನಾ ಏನ್ ಹೇಳ್ತಾವ್ರಿ, ಮತ್ ನಿಮ್ಗೆ ಅದೊಂದು ಕೈ ಸಿಡಿ ಕರ್ಕೊಂಡ್ ಬರಾಕ. ಈಗ ಇದನ್ನು ಹಿಂಗೆ ಹಿಂಗೆ ಯಾಕೆ
ಕಳಿಸಿ, ನೀವು ಗಾಡಿ ಹಾಕ್ಕೊಡ್ತಾರೆ.
ತಗ್ಸೋದ್ ಬ್ಯಾಡ್ರಿ. ಈ ಗಾಡಿ ಇರ್ಲಿ ಈಗ.
ಇಲ್ಲ ಇಲ್ಲ, ಬ್ಯಾಡ ಸರ, ಏ ಬ್ಯಾಡ ಸರ, ಗಾಡಿ ಹೋಗಲ್ಲ ಸರ, ಗಾಡಿ ಬಿಡಬೇಡ, ನಾವ್ ಏನ್ ಮಾಡಂಗಿಲ್ಲ, ಗಾಡಿ ಬಿಡಲ್ಲ, ಗಾಡಿ ಬಿಡಲ್ಲ.
ಸಾಹೇಬ್ ಸರ, ಗಾಡಿ ಇಲ್ಲ ಇಲ್ಲ, ಒಟ್ಟ ನಂಬುಲ್ಲ ಅಡ್ಡಿ.
ಬಿಡೋಲ್ಲ.
ಬರ್ಲ.
ಗಾಡಿ ಬಿಡೋದಿಲ್ಲ ಈಗ. ಹಾ, ಹೇಳ್ತಾಗ ಚಾವಿ ತಗೋರಿ ಅಲ್ಲ
ಬರೋ ಮಟ ಎಲ್ಲ
ಸರ್. ಆಯ್ತಲ್ಲ ಸರ್, आमच्या जागेवर गाडी आली इथं, आमच्या जागेवर गाडी आहे.
ಹೊಲ ನಮ್ದ ಹೋಗೈತ್ರಿ ಸರ, ಹೊಲ ನಮ್ದ ಹೋಗೈತ, ಹೊಲ ನಮ್ದ ಹೋಗೈತ.
ನಿಮ್ದು ನಿಮ್ದು आमच्या जागेवर गाडी ಐತಿ.
ಅವ ಅಪ್ಪ ಹುಚ್ಚ ನಮಾಗಿದಾರೆ, ನಿಮ್ದಲ್ಲ.
ಜಮೀನ್ ಐತಿ ಏನ ದೋಸ್ತ, ರೊಕ್ಕ ರೂಪಾಯಿ ರಗಡ್ ಮಂದಿ ಗಳಿಸ್ಬೋದ ಏನ?
ಬೆಳೆ ಭೂಮಿ ನಾಶ ಮಾಡ್ತೀರಿ.
ಅದು ನಿಯತವಾಗಿರ್ಬೇಕು. 1 ರೂಪಾಯಿ ಆದ್ರ ಏನ್ ಬಿಡ್ರಿ ಇದನ್ನ. ಸರ್ಕಾರಕ್ಕನ ಕಣ್ಣಾಗ ಮನ್ಸಲ್ಲಿ ಕಾಂಟ್ರಾಕ್ಟರ್ಗಳು ನಿಗರ್ ಬಿಡಿಯತ್ತೀರಿ. ನಮ್ಮ ತೆರಿಗೆ ಹಣ ದುಡ್ಡು ಕ್ಯಾರ ನಾಚಿಕ್ ಬರ್ಬೇಕು ನಿಮಗ.
ಮತ್ತ ಅವ್ರು DC ಹೇಳ್ತಾರೋ 820 ರೈತರು ಹಣ ತಗೊಂಡ ಏನ್ ಕೊಡ್ರ, ಹೆಸರು ಕೊಡ್ರಿ ಅಂದ್ರೆ ಕೊಡಾಕ್ತಾರಿಲ್ಲ.
ಒಟ್ಟ ಟೆಂಡರ್ ಹಾಕಾಕ ನೋಡ್ತೀರಿ. ಈಗ ನಿಂದು ಓದ್ತಿ, ಇದನ್ನ ಓದ್ತಿ,
ಎಲ್ಲ ಎಲ್ಲ ಇದೈತ್ಲ.
हे बघ, हे बघ, हे बघ, समजो ए
ಇದನ್ನ ಓದ, ಇದನ್ನ
चुकीची नावाने चुकीचे सर्वे नंबर.
पैसे पैसे ह्यांनी बंद केले नाही ते
ಓದ, ಇದನ್ನ ಓದ, ಇದನ್ನ ತಿಳಿಯೋಂಗ್ ಓದ,
ಹಾ ಹಾ
आता आता बंद केले नाही याने पैसे
ಓದ ಇದನ್ನ. ಇಲ್ಲಿಂತ್ರ ನೀ ಓದ, ಇಲ್ಲಿ ಎಲ್ಲಾರ್ಗು ಹೋಗ್ಲದ ಹೋಲೆ.
कवडे घेतले तुम्ही पैसे
ಈ ಸರ್ಕಾರ ಇದು ಓದಿದನ
आणि तेच काय एकेका उडवून टाकताला हायगा करताला नाही, जमीन जाते पोटात पडते त्याच्याच.
ಮತ್ತೆ ನಿಂದ ಹೆಂಗ್ ಓದಾತೀನಿ? ನಿಂದ ಏನ್ ಓದ್ತಿ? ಏನ್ ಹುಡುಗಾಟಿನ ನಿನ್ ಜಮೀನ್ ಏದ?
मग
ಯಾಕೆ ಗೊತ್ತಾಗಲ್ಲ? ಕೆಲಸ
ಗಪ್ಪ, ನಿಂದ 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 ಪೇಪರ್ ಬಟ್ಟಿಗಿಂತ್ರ ಓದ, ನಿಂದ ಪೇಪರ್ ಬಟ್ಟಿಗಿಂತ್ರ ಓದತ್ರ ಏನಂತ ನಾವ್ ಹೇಳ್ತಾವ. ನೀ ಬಟ್ಟಿಗಿಂತ್ರ ಓದ್, ಕಡ್ಕಿಂದ ಒಂದ್ ಲೈನ್ ತೋರಿಸ್ಬಾರ್ದು ನಮಗ.
ಲಾಸ್ಟ್ ತೋರ್ಸೋದಿಲ್ಲ, ಬಡ್ಗಿಂದ್ರೆ ಓದೋದು.
ಬಟ್ಟಿಗಿಂತ್ರ ಓದ, ಓದದನ್ನ. ಏನು ಮನುಷ್ಯರು ಏನ್ ನೀವು ಬಂದು ಯಾ ನಮೂನಿ ಮಾಡ್ತೀರಿ? ನೀನು ಹೊಲ್ದಾಗ ಬಂದು
ಏನ್ ರೈತರಿಗೆ ಏನ್ ತೊಂದರೆ ಕೊಡೋದು, ಏನ್ ಅನ್ಯಾಯ ಅಂದ್ರೆ ಏನೈತೇನ ಬೇಕಲ್ಲ ಅದಕ್ಕೆ ಜರ ಏನಾರ ನಿಮ್ ಕಡೆ ಏನಾರ ಆರ್ಡರ್ ಐತಪ್ಪ ಆಫೀಸರ, ನೀವು ಮಾತಾಡಕ್ ಬರ್ತೈತಿ.
ಅನ್ಯಾಯ ಅಂದ್ರೆ ಎಷ್ಟು ಅನ್ಯಾಯ ಮಾಡೋದು? ಅದೇ ಲಿಮಿಟ್ ಐತೇನಿಲ್ಲ, ಅದು
ಏನು ಇಲ್ಲ, ಮತ್ ಹಂಗ ಬರೋದ್ ನೀವು.
ಸ್ಥಳಕ್ಕೆ ಹಿರೇಬಾಗೇವಾಡಿ ಪೊಲೀಸರು ಆಗಮಿಸಿ ರೈತರನ್ನ ಮನವೊಲಿಸಿದ್ರು. ಬಗ್ಗದ ರೈತರು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿ ಸ್ಥಳಕ್ಕೆ ಬರುವವರೆಗೂ ಸ್ಥಳದಿಂದ ಕದಲೋದಿಲ್ಲ ಎಂದು ಪಟ್ಟು ಹಿಡಿದಿದ್ದಾರೆ.
ನಾವು 2011ದಾಗಿಂದ ನಾವು ಇಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಹಲಗಾ ಮಚ್ಚೆ ಬೈಪಾಸ್ ಮಾಡಬ್ಯಾಡ್ರಿ, ಬಡವ್ರ ರೈತರಿಗೆ ತೊಂದರೆ ಕೊಡಬ್ಯಾಡ್ರಿ, ಬಡವ್ರ ರೈತರಿಗೆ ಹಾಳು ಮಾಡಬ್ಯಾಡ್ರಿ ಅಂತ ನಾವು ಭಾಳ ಹೋರಾಟವನ್ನು ನಾವು ಮಾಡಿದ್ದು ಎಲ್ಲ ರೈತರು. ಆದರೂ ಸಹಿತ ಈಗ ಕೋರ್ಟ್ ಒಳಗಡೆ ಕೇಸ್ ನಡೀತಾ ಇದೆ. ನಾವು ರೈತರು ಹೈಕೋರ್ಟ್ ಒಳಗಡೆ ನಾವು ಕೇಸ್ ಹಾಕೇವಿ. ಹೈಕೋರ್ಟ್ ಏನು ಹೇಳ್ತಾರೋ, ಯಾವಾಗ ಮಟ್ಟ ಎಲ್ಲಿ ಮಟ್ಟ ಜೀರೋ ಪಾಯಿಂಟ್ ಸಾಧ್ಯ ಆಗಲ್ಲ, ಎಲ್ಲಿ ಮಟ್ಟ ಜೀರೋ ಪಾಯಿಂಟ್ ಐತಿ ಅಲ್ಲಿಂದ ನೀವು ರೋಡ್ ವೈಂಡಿಂಗ್ ಮಾಡಬೇಕಂತ ಒಂದು ಆರ್ಡ್ರ್ ಇದೆ. ಆದರೂ ಸಹಿತ ಇಲ್ಲೇ ರೈತರಿಗೆ ರೈತರ ಮೇಲೆ ದಬಾವಣಿಗೆ ಮಾಡಿ, ರೈತರಿಗೆ ದಾದಾಗಿರಿ ಮಾಡಿ ಇಲ್ಲಿಗಲಿ ಕೆಲಸವನ್ನು ಇಲ್ಲೇ ಮಾಡ್ತಾ ಇದ್ದಾರೆ. ಈ ಎಲ್ಲ ಪೂರ್ತಿ 153 ಎಕರೆ, 153 ಎಕರೆ ಜಮೀನನ್ನು ಇಲ್ಲಿ ಹಾಳಾಗ್ತಾ ಇದೆ. ಇಲ್ಲಿ 3 ಪೀಕ ಬರುವಂಥ ಇದು ಜಮೀನು. ಮತ್ತು ಈ ಕಡೆ ಈ ಜಮೀನು ತಗೊಂಡು ಎಲ್ಲ ರೈತರಿಗೆ ಇವರು ಹಾಳು ಮಾಡಲಿಕ್ಕೆ ನೋಡ್ತಾ ಇದ್ದಾರೆ. ನಾವೇ ಎಲ್ಲ ರೈತರು ಒಂದು ತೀರ್ಮಾನ ಮಾಡಿದ್ದೀವಿ. ಯಾವಾಗ ಮಟ್ಟ ಅದು ಜೀರೋ ಪಾಯಿಂಟ್ಲಿ ಅವರು ಕೆಲಸ ಸ್ಟಾರ್ಟ್ ಮಾಡೋಂಗಿಲ್ಲ, ಅಷ್ಟು ಮಟ್ಟ ನಾವು ಇಲ್ಲೇ ಯಾರಿಗೆ ಕೆಲಸ ಮಾಡೋಕೆ ಕೊಡೋಂಗಿಲ್ಲ. ಇನ್ನು ಮುಂದೆ ಯಾವುದು ಯಾರೂ ಬರಲಿ ಇಲ್ಲಿ. ಆಫೀಸರ್ಸ್ಗೇನು ವಿನಂತಿ ಮಾಡ್ತಾ ಇದ್ದೀವಿ, ಜರ್ಕರ್ತ ನಿಮಗೆ ರೈತರ ಮ್ಯಾಲೂ ಅಥವಾ ಈ ಭೂಮಿ ಮ್ಯಾಲೂ ಪ್ರೇಮ್ ಇದ್ರೆ ಇದು ಎಲ್ಲ ಕ್ಲಿಯರ್ ಮಾಡೇನು ನೀವು ಇಲ್ಲಿ ಬರಬೇಕಂತ ಒಂದು ವಿನಂತಿಯನ್ನು ನಿಮಗೆ ಮಾಡ್ತಾಯಿದ್ದೀವಿ. ಇದು ಒಂದು ವಿನಂತಿ, ರೈತರದ ವಿನಂತಿ. ರೈತರು ಈಗ ಶಾಂತ ಅದಾರ. ರೈತರದು ನೀವು ಕೋಪ ಇನ್ನೂ ನಿಮ್ಗೆ ಗುರುತು ಇರಲಿಲ್ಲ. ಜರ್ಕರ್ತ ಇವ್ರು ರೈತರು ಒಮ್ಮೆ ಎದ್ರು ಮನ್ನಾ ಕೊಡ್ತಾರೆ ಇವ್ರು ರೈತರು. ನಾವು ರೈತರು ಎಲ್ಲ ರೈತರು ಇದ್ದೀವಿ, ಮತ್ತು ಸಣ್ಣ ಸಣ್ಣ ರೈತರು ಆದೀವಿ ನಾವು. ಈ ಹಲಗಾ ಮಚ್ಚೆ ಬೈಪಾಸ್ ಇದು ಮಾಡ್ತಾ ಇದ್ದಾರು. ಈ ಥರ ಒಳಗಡೆ ಯಾರ್ದು ರಾಜಕಾರಣಿದ ಭೂಮಿ ಈ ಥರ ಹೋಗಂಗಿಲ್ಲ, ರಾಜಕಾರಣಿದ ಯಾರ್ದು ಭೂಮಿ ಹೋಗಂಗಿಲ್ಲ, ಯಾರ್ದು ಆಫೀಸರ್ಸ್ ಭೂಮಿ ಹೋಗಂಗಿಲ್ಲ. ಬರೇ ಬಡವ್ರ ರೈತರದ ಜಮೀನು ಹೋಗ್ತಾ ಇದೆ. ಅದಕ್ಕೆ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ವಿನಂತಿ ಮಾಡ್ತಾ ಇದ್ದೀವಿ, ನೀವು ಈ ಕಡೆ ಬಂದು ನಮಗೆಲ್ಲ ವ್ಯವಸ್ಥಿತವಾಗಿ ನಮ್ಮದು ಏನು ಇಚ್ಛೆ ಇದೆ, ಇಲ್ಲಿ ನಮ್ಮದು ಏನು ನಾಶ ಆಗ್ತಾ ಇದೆ, ನೀವೆಲ್ಲ ನೋಡ್ ನಂತರ ಈ ಕಡೆ ನೀವು ಬರಬೇಕಂತ ವಿನಂತಿಯನ್ನು ನಾವು ನಿಮ್ಮ ಮುಖಾಂತರ ತಿಳಿಸ್ತಾ ಇದ್ದೀವಿ. ನಾವು ಈಗ ನಮ್ಮ ದಸರಾ ಹಬ್ಬ ಆಗಿದ ತಕ್ಷಣ ನಾವಿಲ್ಲಿ ಒಂದು ದೊಡ್ಡ ಮೀಟಿಂಗನ್ನು ತಗೋತೀವಿ. ಅವಾಗ ನಾವು ನಮ್ಮದು ಏನು ನಮ್ಮ ಕಡೆ ಡಾಕ್ಯುಮೆಂಟ್ಸ್ ಇದೆ, ನಾವು ಇವ್ರ ಅಧಿಕಾರಿಗಳಿಗೆ ತೋರಿಸ್ತೀವಿ. ಅಧಿಕಾರಿಗಳ ಕಡೆ ಏನು ಆರ್ಡರ್ಸ್ ಇದೆ, ಏನೇನು ಅವ್ರ ಕಡೆ ಇದೆ, ಅವ್ರು ನಮ್ಮ ರೈತರಿಗೆ ತೋರಿಸ್ಬೇಕಂತ ವಿನಂತಿಯನ್ನು ನಾವು ಮಾಡ್ತಾಯಿದ್ದೀವಿ.
ಹೈಕೋರ್ಟ್ನಲ್ಲಿ ರೈತರ ವಿಶ್ವಾಸವನ್ನ ತೆಗೆದುಕೊಳ್ಳುವವರೆಗೂ ಕಾಮಗಾರಿ ಆರಂಭಿಸಬಾರದು, ರೈತರಿಗೆ ಪರಿಹಾರ ಕೊಡುವವರೆಗೂ ಯಾವುದೇ ಕಾಮಗಾರಿ ಮಾಡದಂತೆ ಸೂಚನೆ ನೀಡಿದ್ರು. ಕಾಮಗಾರಿ ಆರಂಭಿಸಿರುವುದಕ್ಕೆ ರೈತರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. ವಿನೋದ್ ಕೋಲ್ಕಾರ್, KMM Kannada, Belagavi.
ನಮ್ಮ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಯಾರಿದ್ದಾರೆ, ಯಾರು ಎಲಿಜಿಬಲ್ ವರ್ಕರ್ಸ್ ಇದ್ದಾರೆ, ಅವ್ರ ಮಕ್ಕಳಿಗೆ ನಾವು ಏನು ಸ್ಕಾಲರ್ಶಿಪ್ ಅನ್ನು ಕೊಡ್ತಾ ಇದ್ವಿ. ಈ ವರ್ಷದಿಂದ scholarship it is link with Aadhaar, link Aadhaar seeding ಹಾಕಬೇಕು. ಆಧಾರ್ ಲಿಂಕ್ ಮಾಡಿದ್ದೀವಿ. ದಯಮಾಡಿ ನಮ್ಮ ವೆಬ್ಸೈಟ್ ಇದೆ, ವೆಬ್ಸೈಟಿಗೆ ಹೋಗಿ ಅಪ್ಲಿಕೇಶನ್ ಹಾಕ್ಬೋದು ಅಂತ ಮನವಿ ಮಾಡ್ಕೊಳ್ತೀನಿ. ನಮಸ್ಕಾರ.
2022-23ನೇ ಸಾಲಿನ ಶೈಕ್ಷಣಿಕ ಸಹಾಯಧನಕ್ಕಾಗಿ ಸಲ್ಲಿಸಲಾದ ಅರ್ಜಿಗಳಲ್ಲಿ ಸ್ಯಾಟ್ಸ್ ಐಡಿ ಅಥವಾ ಸ್ಟೂಡೆಂಟ್ಸ್ ಐಡಿ ನಮೂದಾಗದ ಅರ್ಜಿಗಳಿಗೆ ಧನಸಹಾಯ ಮಂಜೂರು ಮಾಡಿಲ್ಲ. ಸದರಿ ಫಲಾನುಭವಿಗಳ ಪಟ್ಟಿಯನ್ನು ಮಂಡಳಿಯ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದ್ದು, ಕೂಡಲೇ ಕಾರ್ಮಿಕ ನಿರೀಕ್ಷಕರ ಕಚೇರಿಗೆ ಭೇಟಿ ನೀಡಿ 15 ಅಕ್ಟೋಬರ್ 2024ರ ಒಳಗಾಗಿ ಐಡಿಗಳನ್ನು ಅಪ್ಡೇಟ್ ಮಾಡಿಕೊಳ್ಳಿ.